Remember ye not the former things, neither consider the things of old. Amen, hallelujah. ಯೆಶಾಯ ನಲವತ್ತ್ಮೂರನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿರಿ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂಥದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಭೂತಕಾಲದಲ್ಲಿ ನಡೆದಂಥ ಕಹಿ ಘಟನೆಗಳನ್ನು ನಾವು ಮರೆತು ಹೋಗುವವರಾಗಿರಬೇಕು. ಆಮೇನ್. Forget the bitter events of the past. ವಾಂಗ್ಹೆಂಕು ಕ್ಯೂಂಡಿ ಟೊಂಗ್ವಾಂಕು ಶಂಘಾನ್. अतीत की कड़वी घटनाओं को भूल जाइए. ఆమేన్, హల్లెలూయా. గతంలో జరిగిన చెడు సంఘటనలు మర్చిపోండి. ఆమేన్, హల్లెలూయా. అది మనకి ఆశీర్వాదంగా ఉంటుంది. ఆమేన్, హల్లెలూయా. ಹಾಗಾದರೆ ನಾವು ಕಳೆದ ಭೂತಕಾಲದಲ್ಲಿ ಅನೇಕ ಕಹಿ ಘಟನೆಗಳು ನಮ್ಮ ಜೀವಿತದಲ್ಲಿ ಕೆಲವೊಂದು ನಡೆದೇ ನಡೀತಿರುತ್ತೆ. ಆಮೇನ್, ಹಲ್ಲೆಲೂಯಾ. ಲೋಕದವರು ಒಂದು ಮಾತು ಹೇಳ್ತಾರೆ, ಕಷ್ಟಗಳು ಮನುಷ್ಯನಿಗೆ ಬರದೆ ಮರಕ್ಕೆ ಬರ್ತವೆ. ಎಂಥ ಮರೆ ಅರ್ಥ ಆಯ್ತು ಉಂಟು ನಿಮಗೆ? ಆಮೇನ್, ಹಲ್ಲೆಲೂಯಾ. ಆದರೆ ಕಷ್ಟಗಳು ಕಹಿ ಘಟನೆಗಳು ಪ್ರತಿಯೊಬ್ಬರ ಜೀವಿತದಲ್ಲಿ ಬಂದೇ ಬರ್ತವೆ. ಆಮೇನ್, ಹಲ್ಲೆಲೂಯಾ. ಮೋಶೆ ಅಂತೂ ಹುಟ್ಟಿದ ತಕ್ಷಣನೇ ಕಹಿ ಘಟನೆ ಏನಂದರೆ, ರಾಜ ಎಲ್ಲ ಎರಡು ಮೂರು ವರ್ಷದಲ್ಲಿರುವಂಥ ಮಕ್ಕಳನ್ನ, ಗಂಡು ಮಕ್ಕಳನ್ನೇ ಸಾಯಿಸ್ಬೇಕು ಅನ್ನೋ ರೂಲ್ಸು. ಆಮೇನ್, ಹಲ್ಲೆಲೂಯಾ. ಅದು ಅವನಿಗೆ ಜೀವಿತದಲ್ಲಿ ಕಹಿ ಘಟನೆ. ಯೇಸು ಕಾಲದಲ್ಲೂ ಕೂಡ ಅಷ್ಟೇ. ಯೇಸು ಹುಟ್ಟಿದಾಗಲೂ ಕೂಡ ಏನು ಒಂದೆರಡು ಮೂರು ವರ್ಷದಲ್ಲಿರುವಂಥ ಎಲ್ಲ ಗಂಡು ಮಕ್ಕಳನ್ನು ಸಾಯಿಸ್ಬೇಕನ್ನೋ ರೂಲ್ಸೇ, ಕಾನೂನನ್ನೇ ಜಾರಿಗೆ ತೆಗೆದುಕೊಂಡು ಬಂದರು. ಈ ಮೋಶೆ ಹೆಚ್ಚು ಕಡಿಮೆ ಯೇಸುಗೆ ಸೂಚನೆಯಾಗಿ ಈ ದೇವರೇ ಇಟ್ಟಿದ್ದು. ಆಮೇನ್, ದೇವರಿಗೆ ಮಹಿಮೆ ಉಂಟಾಗಲಿ. ಹಾಗಾದರೆ ಯೇಸುವಿನ ಜೀವಿತದಲ್ಲೂ ಕೂಡ ಅವರ ಒಂದೊಂದು ಕಹಿ ಘಟನೆಗಳು ಉಂಟಾದವು. ಇನ್ನು ಯೇಸುವಿನ ಜೀವಿತದ ಕಹಿ ಘಟನೆ ಅಂದರೆ ಸ್ವಂತ ಶಿಷ್ಯನೇ ಯೇಸುವಿನ ಗುರುವನ್ನ ಹಿಡಿದುಕೊಟ್ಟಂಥ ಕಹಿ ಘಟನೆ ಯೇಸುವಿನ ಜೀವಿತದಲ್ಲೂ ಕೂಡ ಉಂಟಾಯಿತು. ಆಮೇನ್, ಹಲ್ಲೆಲೂಯಾ. ಹೀಗೆ ಪ್ರತಿಯೊಬ್ಬರ ಜೀವಿತದಲ್ಲೂ ಕೂಡ ಒಂದೊಂದು ಕಹಿ ಘಟನೆಗಳು ಉಂಟಾಗುತ್ತೆ, ಬರ್ತವೆ, ಹೋಗ್ತವೆ. ಅವೆಲ್ಲ ಸರ್ವೇ ಸಾಮಾನ್ಯವಾದ ವಿಷಯಗಳು ಉಂಟಾಗುತ್ತೆ. ಆಮೇನ್. ಆದ್ದರಿಂದ ದೇವರು ನಮಗೆ ಸಭೆ ನಮ್ಗೆ ಹೇಳ್ತಾ ಇದ್ದಾನೆ, ನೀವು ಭೂತಕಾಲದ ಆ ಎಲ್ಲ ಕಹಿ ಘಟನೆಗಳೇನು ಮಾಡಿಬಿಡ್ಬೇಕು, ಮರೆತು ಬಿಟ್ಬಿಡ್ಬೇಕು. ಕೆಲವರು ಮರೀತಾರೆ, ಯಾವ್ದಾನ ಅಂತಹ ಘಟನೆ ಮತ್ತೆ ಪುನರಾರಂಭ ಆದರೆ ಮತ್ತೆ ಶುರು ಹಚ್ಕೊಂತಾರೆ, ಅಯ್ಯೋ ಇದೇ ಥರನೇ ನಮ್ಮ ಕಾಲದಲ್ಲೂ ಆವಾಗ ಒಂದು ಹಂಗಾಯಿತು, ಇದೇ ಥರ ನಮ್ಮ ಜೀವಿತದಲ್ಲಿ ಅದೇ ಕಷ್ಟ ಬಂತು, ಮೊದಲು ಈ ರೋಗ ಇತ್ತು ರೀ, ಮತ್ತೆ ಬರಲಿಲ್ಲ, ಮತ್ತೆ ಇವಾಗ ಏನಾಗಿದೆ, ಮತ್ತೆ ಅದೇ ರೋಗ ಬಂದು ಅಟ್ಯಾಸ್ಕೊಂಡ್ಬಿಟ್ಟಿದೆ, ಏನು ಮಾಡೋಣ ಹಂಗೆ ಇದು ಯೋಚನೆ ಆ ಯೋಚನೆ. ಕೈ ಘಟನೆಗಳನ್ನು ಕೆಲವರು ಅವ್ರ ಜೀವಮಾನದಲ್ಲೆಲ್ಲ ಮರೆಯೋದಕ್ಕೆ ಆಗಲ್ಲ ಅಂತಲೇ ಹೇಳ್ಬಿಡ್ತಾರೆ. ಆದರೆ ದೇವ್ರ ಬಗ್ಗೆ ಏನು ಹೇಳ್ತಾ ಇದೆ, ದೇವ್ರೇನು ಹೇಳ್ತಾ ಇದ್ದಾನೆ, ಅದಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡಲೇಬೇಕು. ಆಮೇನ್, ಹಾಲೆಲೂಯಾ. ದೇವ್ರು ಹೇಳ್ತಾ ಇದ್ದಾನೆ, ನೀವು ಪುರಾತನ ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡ್ರಿ. ಹಾಗಂದ್ರೇನು, ಕಂಪ್ಲೀಟಾಗಿ ಮರ್ತು ಬಿಡ್ಬೇಕು. ಆಮೇನ್, ಹಾಲೆಲೂಯಾ. ಯಾವಾಗ ನಾವು ಪುರಾತನ ಕಾರ್ಯಗಳನ್ನು, ಭೂತಕಾಲದಲ್ಲಿ ನಡೆದಂಥ ಎಲ್ಲ ಕೈ ಘಟನೆಗಳನ್ನು ಮರಿತೇವೋ, ಆಗ ದೇವರು ಸಭೆಯಾದ ನಮ್ಗೆ ಹೇಳ್ತಾ ಇದ್ದಾನೆ, ನಾನು ನಿಮ್ಮ ಜೀವಿತದಕ್ಕೆ ಹೊಸ ಕಾರ್ಯವನ್ನು ಮಾಡುವೆನು. ಆಮೇನ್, ಹಾಲೆಲೂಯಾ. ಮರೆತವರಿಗೆ ಹೊಸ ಕಾರ್ಯವನ್ನು ದೇವರು ಶುರು ಮಾಡ್ತಾರೆ. ಆಮೇನ್, ಹಾಲೆಲೂಯಾ. ಮೊದಲು ನಮಗೆ ಪುರಾತನ ಕಾಲದಲ್ಲಿ, ಭೂತಕಾಲದಲ್ಲಿ ಏನೇ ಬಿಸ್ನೆಸ್ ಮಾಡು, ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ಒಂದು ತಿಂಗ್ಳು, ಎರಡು ಮೂರು ತಿಂಗ್ಳು ಚೆನ್ನಾಗಿ ನಡೆಯುತ್ತೆ. ಒಂದು.